ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಲೀಲಾ. ನನ್ನ ಚಾನಲ್ ಹೆಸರು Dhruthi Devi channel. ಎಲ್ಲ welcome to my Dhruthi Devi channel. ಎಲ್ಲರಿಗೂ ಇವತ್ತು ಒಂದು ಮೀಶೋದಲ್ಲಿ ಸ್ವಲ್ಪ ಪ್ರಾಡಕ್ಟ್ ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಹೆಣ್ಮಕ್ಳಿಗೆಲ್ಲ ತುಂಬ ಯೂಸ್ ಆಗುತ್ತೆ. ನಾವು ಜಾಸ್ತಿ ಜಾಸ್ತಿ ರೇಟ್ ಕೊಟ್ಟು ನಮಗೆ ಫೇಸ್ಗೆ ಬ್ಯೂಟಿದು ಎಲ್ಲ ತಗೊಳಕ್ಕಾಗಲ್ಲ ನಮಗೆ. ಯಾಕಂದರೆ ನಾನೇ ಇವಾಗ ಸಂಪಾದನೆ ಮಾಡ್ತಿರೋದು ಒಂದು ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ. ನನಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಅಷ್ಟು ರೇಟದು ಪ್ರಾಡಕ್ಟ್ಗಳು ತೊಗೊಳಕ್ಕಾಗಲ್ಲ. ಮೀಶೋದಲ್ಲಿ ಸರ್ಚ್ ಮಾಡಿದ್ರೆ ಒಳ್ಳೊಳ್ಳೆ ಪ್ರಾಡಕ್ಟ್ ಸಿಗುತ್ತೆ ನಮಗೆ. ಅದರಲ್ಲಿ ನಾನು ಸರ್ಚ್ ಮಾಡಿ ಒಳ್ಳೆ ಕ್ವಾಲಿಟಿದು ಸ್ವಲ್ಪ ಪ್ರಾಡಕ್ಟ್ ತೊಗೊಂಡಿದ್ದೀನಿ. ಎಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ. ಸ್ವಲ್ಪ ಕೊನೆ ತನಕ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ವೀಡಿಯೋ ಶುರು ಮಾಡ್ತೀನಿ ನೋಡಿ. ನಾನು ಸ್ವಲ್ಪ ತೊಗೊಂಡಿದ್ದೀನಿ, ಇಲ್ಲಿ ತೋರಿಸ್ತೀನಿ, ಒಂದೊಂದೇ ಒಂದೊಂದೇ ತೋರಿಸ್ತೀನಿ. ಎಲ್ಲ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ, ಬೇಗ ಬೇಗ ತೋರಿಸ್ಬಿಡೋಣ ಅಂತ. ಫಸ್ಟು ಇದು ತೋರಿಸ್ತೀನಿ. ಇದು ವಿಟಮಿನ್ ಎ ಆಯಿಲ್ ಅಂತ. ವಿಟಮಿನ್ ಎ ಆಯಿಲ್ ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ವಿಟಮಿನ್ ಇ ಆಯಿಲು. ನೋಡಿ, ಇದು ಇದು ಫೇಸ್ಗೆ ಹೇರ್ಗೆ ಎಲ್ಲ ಹಚ್ಕೊ ಅಪ್ಲೈ ಮಾಡ್ಕೊತೀವಿ. ಒಂದೊಂದರಲ್ಲಿ ಐವತ್ತೈವತ್ತಿದೆ. ಮೂರು ತೊಗೊಂಡೆ ನಾನು, ನೂರ ಐವ ನೂರ ಮೂವತ್ತೇಳು ರೂಪಾಯಿ. ಇದು ನೂರ ಇಪ್ಪತ್ತಕ್ಕೆ ನೂರ ಮೂವತ್ತೇಳು ರೂಪಾಯಿ. ಮೂರು ಬಾಕ್ಸ್ ಬಂತು ನನಗೆ. ಆದರೆ ತುಂಬ ಚೆನ್ನಾಗಿದೆ. ಇವಾಗ ಕೊಬ್ಬರಿ ಎಣ್ಣೆ ಎಲ್ಲ ಈ ಥರ ಬಟ್ಲಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಅದಕ್ಕೊಂದು ಎರಡು ಕ್ಯಾಪ್ಸುಲ್ ಓಪನ್ ಒಂದೆರಡು ಕ್ಯಾಪ್ಸುಲ್ನ ತೊಗೊಂಡು ಹಾಕ್ಬಿಟ್ರೆ, ಈ ಥರ ಒಂದೆರಡು ಕ್ಯಾಪ್ಸುಲ್ ಅದಕ್ಕೆ ಹಾಕ್ಬಿಟ್ಟು ಎಣ್ಣೆ ಬಿಸಿ ಮಾಡ್ಕೊಂಡು ಹಚ್ಕೊಂಡ್ರೆ ಹೇರ್ ಫಾಲ್ ಆಗೋದಿಲ್ಲ, ಮತ್ತು ತುಂಬ ಕೂದಲು ಉದುರೋದಿಲ್ಲ. ನಾನು ಒಂದು ವಾರ ಎರಡು ವಾರ ಆಯಿತು, ಎರಡು ವಾರದಿಂದ ಹಚ್ಕೋತಾ ಇದ್ದೀನಿ. ಕಮ್ಮಿ ಆಗಿದೆ ಕೂದಲು ಉದುರೋದು, ತುಂಬಾ ಕಮ್ಮಿ ಆಗಿದೆ. ಅದಕ್ಕೆ ಇದು ಫೇಸ್ಗೂ ಅಷ್ಟೇ, ಒಂದು ಚೂ ಕಟ್ ಮಾಡಿಬಿಟ್ಟು ಹಚ್ಕೊಂಡು ಮಸ ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿಕೊಂಡು ವಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಗ್ಲೋ ಬರುತ್ತೆ. ಇದು ನಾನು ಟ್ರೈ ಮಾಡಿದ್ದೀನಿ, ನೀವು ಟ್ರೈ ಮಾಡಿ, ಚೆನ್ನಾಗಿದೆ. ಇನ್ನು ಬೇರೆ ತೋರಿಸ್ತೀನಿ. ಇದು ಕೇಸರ್ ಕೇಸರ್ ಚಂದನ್ ಅಂತ ಮೂರು ಬಂದಿದೆ ಫೇಸ್ ವಾಶು. ನೂರ ಇಪ್ಪತ್ತು ರೂಪಾಯಿಗೆ ಮೂರು ಬಂದಿದೆ. ತುಂಬ ಚೆನ್ನಾಗಿದೆ. ಫೇಸು ತುಂಬ ಸ್ಮೂತ್ ಸ್ಮೂತಾಗಿರುತ್ತೆ. ನಾವು ವಾಶ್ ಮಾಡ್ತಾ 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 ಗ್ಲೋ ಬರುತ್ತೆ. ಹಾಗಾಗಿ ಇದು ನಾನು ಸರ್ಚ್ ಮಾಡಿ ತೊಗೊಂಡಿದ್ದೀನಿ, ನೀವು ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಆದರೆ ನಾನು ಯೂಸ್ ಮಾಡಿ ನಿಮ್ಗೆ ಹೇಳ್ತಾ ಇರೋದು. ನೂರ ಹತ್ತೊಂಬತ್ತು ರೂಪಾಯಿ ಮೂರಕ್ಕೆ, ತುಂಬ ಚೆನ್ನಾಗಿದೆ ಇದು. ಮೀಶೋದ ಆದರೆ ತುಂಬ ಚೆನ್ನಾಗಿದೆ, ತೊಗೊಳ್ಳಿ ನೀವು. ಮತ್ತು ಇನ್ನೊಂದು ತೋರಿಸ್ತೀನಿ. ಇದು ನೋಡಿ, ಇದು ಮೂರು ಬಂದಿದೆ. ನಾನೊಂದು ಯೂಸ್ ಮಾಡಿ ನಿಮ್ಗೆ ಹೇಳ್ತಾ ಇರೋದು. ಇದರ ಒಂದು ಎತ್ಕೊಂಡ್ಬಿಟ್ಟಿದ್ದೀನಿ ನಾನು, ಅದನ್ನು ಓಪನ್ ಮಾಡಿರೋದು ನಿಮ್ಗೆ ತೋರಿಸ್ತಾ ಇಲ್ಲ. ಇದು ಬಾಡಿ ಲೋಷನ್. ಇದು ಬಾಡಿ ಲೋಷನ್ ತುಂಬ ಚೆನ್ನಾಗಿದೆ. ಸ್ಕಿನ್ ಎಲ್ಲ ಸ್ಮೂತ್ ಸ್ಮೂತಾಗಿರುತ್ತೆ, ಈ ರಫ್ ಆಗಿರೋದೆಲ್ಲ ಸ್ಮೂತ್ ಸ್ಮೂತಾಗಿರುತ್ತೆ ಹಚ್ಕೊಂಡ್ರೆ. ಮತ್ತು ಇದನ್ನು ನಾವು ಆರಾಮಾಗಿ ವ್ಯಾನಿಟಿ ಬ್ಯಾಗಲ್ಲೆಲ್ಲ ಇಟ್ಕೊಂಡು ಕೆಲ್ಸಕ್ಕೆ ಹೋಗುವಾಗೆಲ್ಲ ತೊಗೊಂಡು ಹೋಗ್ಬೋದು.
ಮಧ್ಯಾಹ್ನ ಹೊತ್ತೆಲ್ಲ ಒಂಥರ ಮಧ್ಯಾಹ್ನ ಅಷ್ಟೊತ್ತಿಗೆ ಡ್ರೈ ಆಗಿಬಿಡುತ್ತೆ. ಡ್ರೈ ಸ್ಕಿನ್ ಇರೋರಿಗೆ ತುಂಬ ಕಷ್ಟ ನಮಗೆ. ಹಾಗಾಗಿ ಸ್ವಲ್ಪ ಹಚ್ಕೊಬೋದು. ಚಿಕ್ಕದಾಗೂ ಇದೆ, ಬ್ಯಾಗಲ್ಲಿ ಇಟ್ಕೊಂಡು ಕ್ಯಾರಿ ಮಾಡೋ ಅಷ್ಟಿದೆ. ಮೂರು ಬಂದಿದೆ, ಮೂರಕ್ಕೇ ತುಂಬ ರೇಟ್ ಕಮ್ಮಿ. ನಾನು ರೇಟು ಇದು ನೂರ ನಲ್ವತ್ತು ರೂಪಾಯಿ ಏನೋ ಕೊಟ್ಟೆ, ನೂರ ನಲ್ವತ್ತು ರೂಪಾಯಿ ಕೊಟ್ಟಿದ್ದೀನಿ ಮೂರಕ್ಕೆ. ಆದರೆ ತುಂಬ ಯೂಸ್ಫುಲ್ ಆಗಿದೆ, ತಗೊಳ್ಳಿ. ಪ್ರಾಡಕ್ಟು ಚೆನ್ನಾಗಿದೆ ಮೀಶೋದಲ್ಲಿ ಇದು. ನಿಮ್ಗೆ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ನೀನು ತಗೊಳ್ಳಿ. ಆದರೆ ತುಂಬ ಚೆನ್ನಾಗಿದೆ ಇದು, ಮೂರು ಚೆನ್ನಾಗಿದೆ ಬಾಡಿ ಲೋಷನ್. ಮತ್ತು ಇದು ತುಂಬ ಎಲ್ಲರಿಗೂ ಹೆಣ್ಮಕ್ಳಿಗೆ ತುಂಬ ತುಂಬ ಯಾವಾಗೂ ನನ್ನ ಕೂದಲು ಉದುರು ಹೋಗ್ತಾ ಇದೆ, ಹೇರ್ ಫಾಲ್ ಆಗ್ತಾಯಿದೆ, ಇದೇ ಕಂಪ್ಲೇಂಟ್ ಎಲ್ಲ ನಮಗೆಲ್ಲರಿಗೂ. ತುಂಬ ಚಿಕ್ಕ ಚಿಕ್ಕದಾಗ್ಬಿಡುತ್ತೆ, ತುಂಬ ಉದುರೋಗ್ಬಿಡುತ್ತೆ. ನೋಡಿರಿ, ಇದು ಹೇರ್ ಸಿರಮ್. ನಾನು ಇದನ್ನು ಮೇಶೋದಲ್ಲೇ ತೊಗೊಂಡಿದ್ದು, ಮೀಶೋದಲ್ಲೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ. ನಿಮಗೆ ವಾರಕ್ಕೆ ಒಂದೆರಡು ಸರಿ ಎಣ್ಣೆ ಹಚ್ಕೋತೀರ ಅಂದರೆ ಒಂದೆರಡು ಮೂರು ಸರಿ ಇದನ್ನು ಈ ನೋಡಿರಿ, ಹೇರ್ ಸಿರಮ್ನ ಈ ಥರ ಇರುತ್ತೆ. ಈ ಥರ ರೂಟ್ಗೆಲ್ಲ ಈ ಥರ ಹಚ್ಬಿಟ್ಟು ಈ ಥರ ಸ್ಪ್ರೇ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಳ್ಳಿ. ಚೆನ್ನಾಗಿ ಒಂದು ಹತ್ತು ನಿಮಿಷ ಈ ಥರ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿದೆ, ತುಂಬ ಹೆಲ್ಪ್ಫುಲ್ ಆಗಿದೆ. ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಮತ್ತು ಕೂದಲು ಶೈನಿಯಾಗಿ ಸ್ಮೂತಾಗಿ ಇರುತ್ತೆ. ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟ್ ಕೂಡ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನೋಡಿ, ಇದೆ ಇದು ಎರಡೇ ಬಂದಿದ್ದು, ಇದು ನೂರ ಇಪ್ಪತ್ತು ರೂಪಾಯಿಗೆ ಎರಡು ಬಂದಿದೆ. ನಮಗೆ ವರ್ತ್ ಅಲ್ವಾ? ನಾವು ಜಾಸ್ತಿ ಐನೂರು ರೂಪಾಯಿ, ಆರುನೂರು ರೂಪಾಯಿ, ಸಾವಿರ ರೂಪಾಯಿ ಕೊಟ್ಟು ತೊಗೊಳಕ್ಕಾಗಲ್ಲ ನಮ್ಮ ನಮ್ಮ ಥರ ಕೆಲಸ ಮಾಡೋರು. ಇದು ವರ್ತು ನಮಗೆ. ನೋಡಿರಿ, ನಾನು ಇಷ್ಟನ್ನು ಸೇರಿ ಏನೇನು ತೊಗೊಂಡಿದ್ದೀನಿ. ಇದು ಬಾಡಿ ಲೋಷನ್ನು ಅಲ್ಲ, ಫೇಸ್ ವಾಶು, ಇದು ಬಾಡಿ ಲೋಷನ್ನು, ಮತ್ತು ಇದು ವಿಟಮಿನ್ ಇ ಆಯಿಲು, ಇದೆಲ್ಲ ಇದಕ್ಕೂ ಸೇರಿ ಇದೆಲ್ಲ ನಮಗೆ ಎರಡು ತಿಂಗಳಾದರೂ ಬರುತ್ತೆ ಮಿನಿಮಮ್. ಇದಿಷ್ಟು ಪ್ರಾಡಕ್ಟು ನಮಗೆ ಎರಡು ತಿಂಗಳಾದರೂ, ಇನ್ನೊಂದಿದೆ ತೋರಿಸ್ತೀನಿ, ಇನ್ನೊಂದು ಐಟಮ್ ಎರಡು ತಿಂಗಳಾದರೂ ಬರುತ್ತೆ. ಇದಕ್ಕೊಂದು ಮಿನಿಮಮ್ ಒಂದು ಐನೂರು ರೂಪಾಯಿ ಕೊಟ್ಟಿರೋದು, ಇನ್ನೊಂದು ಐವತ್ತು ರೂಪಾಯಿ ಕಮ್ಮಿ. ಆದರೆ ಎರಡು ತಿಂಗ್ಳಿಗೆ ಐನೂರು ರೂಪಾಯಿ ಅಂದರೆ ನಮಗೇನು ಅನಿಸಲ್ಲ, ತೊಗೊಳ್ಬೋದು. ಮತ್ತು ಇನ್ನೊಂದು ಪ್ರಾಡಕ್ಟ್ ಹಾಂ ತೊಗೋಬೋದಲ್ವರ. ನಮಗೂ ಸ್ವಲ್ಪ ಎಲ್ಲ ನಾವು ಹೋಗುವಾಗ ನಾವು ಯಾವಾಗೂ ಪಾರ್ಲರ್ಗೆ ಹೋಗೋಕ್ಕೂ ಆಗಲ್ಲ, ಹೋಗೋದು ಇಲ್ಲ ನಾವು ಅಷ್ಟೆಷ್ಟೊಂದು ರೇಟ್ ಕೊಟ್ಟು. ಇದನ್ನು ನೋಡಿ, ವಿಟಮಿನ್ ಆಯಿಲು ಹಚ್ಕೊಂಡು ಚೆನ್ನಾಗಿ ಫೇಸಿಗೆ ಮಸಾಜ್ ಮಾಡ್ಕೊಳ್ಳಿ, ತುಂಬ ಗ್ಲೋ ಬರುತ್ತೆ, ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ಇಷ್ಟು ತೊಗೊಂಡಿದ್ದೀನಿ ನಾನು ಸದ್ಯಕ್ಕೆ, ನಿಮಗೆಲ್ಲ ತೋರಿಸಿದ್ದೀನಿ. ಹೇರ್ ಸಿರಮ್ ಅಷ್ಟೇ ಚೆನ್ನಾಗಿದೆ, ನಾನು ಯೂಸ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ, ತೊಗೊಳ್ಳಿ. ಮತ್ತು ಒಂದೆರಡು ಡ್ರೆಸ್ ತೊಗೊಂಡಿದ್ದೀನಿ, ತೋರಿಸ್ತೀನಿ. ನಾನೆಲ್ಲ ಕಮ್ಮಿ ರೇಟದಲ್ಲಿ ಒಳ್ಳೆ ಕ್ವಾಲಿಟಿ ಚೆಕ್ ಮಾಡಿನೇ ತೊಗೊಂಡಿದ್ದೀನಿ. ನಿಮಗೆ ಇಷ್ಟ ನೋಡಿ, ನಾನು ತೊಗೊಂಡಿರೋದು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ.
ಇದು ಟೂ ತರ್ಟಿ ಸಿಕ್ಸ್, ಬರೀ ಟೂ ತರ್ಟಿ ಸಿಕ್ಸು. ಒಂದು ಟಾಪ್ ಮಾತ್ರ ಬಂದಿದೆ ನನಗೆ. ಕಾಂಬಿನೇಷನ್ ಎಲ್ಲ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇದು ಟೂ ತರ್ಟಿ ಸಿಕ್ಸ್ ಆಯಿತಾ. ನೋಡಿ, ಇದೊಂದು ತೊಗೊಂಡಿದ್ದೀನಿ. ಇದು ಕಾಟನ್ ಬಟ್ಟೆ ಚೆನ್ನಾಗಿದೆ. ಅದು ರಯಾನ್ ಕ್ಲಾತ್ ಥರನು ಕಾಟನ್ ಅದನ್ನು, ಆದರೆ ಇದು ದಪ್ಪ ಕಾಟನ್, ದಪ್ಪ ಕಾಟನ್ ಬರುತ್ತಲ್ವ ಅದು. ಇದು ವಾಶ್ ಎಲ್ಲ ಮಾಡಿದ್ರೆ ಏನೂ ಆಗಲ್ಲ, ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ ಇದು. ನೋಡಿ, ಇದು ಎಂಬ್ರಾಯ್ಡಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯ್ತು ಇದು ಎಂಬ್ರಾಯ್ಡಿಂಗ್ ಎಲ್ಲ. ಮತ್ತು ಕೈಗೂ ಎಲ್ಲ ಎಂಬ್ರಾಯ್ಡಿಂಗ್ ಇದೆ, ಚೆನ್ನಾಗಿದೆ. ಇದು ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಕೊಟ್ಟೆ ಇದಕ್ಕೆ. ದಪ್ಪಾಗಿದೆ ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ, ದಪ್ಪಾಗಿದೆ. ಇದು ಸೆಟ್ ತಗೊಂಡಿದ್ದೀನಿ ನಾನು. ಇದು ಅಷ್ಟೇ ಕಾಟನ್, ಇದೊಂಥರ ಕಾಟನ್, ಸ್ಮೂತ್ ಕಾಟನ್ ಇದು. ಅದೊಂದು ಸ್ವಲ್ಪ ನಾನು ಮೆರೂನ್ ತೋರಿಸಿದ್ರೆ ಅದು ರಫ್ ಕಾಟನು, ಇದು ಸ್ಮೂತ್ ಕಾಟನು. ನೋಡಿ, ನೆಕ್ಕು ಎಲ್ಲ ಇದು ಚೆನ್ನಾಗಿದೆ, ನೆಕ್ಕಿಗೆಲ್ಲ ಬಾರ್ಡರ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸ್ಮೂತ್ ಕಾಟನು, ಸ್ಲೀವ್ಗೂ ಬಂದಿದೆ ಇದು ಅಷ್ಟೇ, ಕೆಳಗಡೆ ಏನು ಬಂದಿಲ್ಲ, ಸ್ಲೀವ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸ್ಮೂತ್ ಕಾಟನ್ ಆದರೆ ಇದು ತುಂಬ ಚೆನ್ನಾಗಿದೆ ಇದು. ಇದು ಪ್ಯಾಂಟ್ ಚೆನ್ನಾಗಿದೆ, ಪ್ಯಾಂಟನ್ನು ಚೆನ್ನಾಗಿದೆ. ಪ್ಯಾಂಟ್ಗೂ ಕೆಳಗಡೆ ಇದು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಥರ ಕಮ್ಮಿ ಕಮ್ಮಿ ಪ್ರೇಡ ಪ್ರಾಡಕ್ಟ್ ರೇಟ್ಗೆ ನಮಗೆ ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ. ನಾವು ಆದರೆ ಸರ್ಚ್ ಮಾಡಿ ನಿಧಾನಕ್ಕೆ ನೋಡಿ ತೊಗೊಬೇಕು. ನಾನು ತೊಗೊಂಡಿರೋದೆಲ್ಲ ನನಗೆ ಯೂಸ್ಫುಲ್ ಆಗಿದೆ, ಚೆನ್ನಾಗಿದೆ. ನೀವು ತೊಗೊಳ್ಳಿ. ನಿಮ್ಗೆ ಯಾವುದಾದ್ರೂ ನಾನು ತೋರಿಸಿದ್ರಲ್ಲಿ ಇಷ್ಟ ಆದರೆ ನಿಮ್ಗೆ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿ ಕೇಳಿದ್ರೆ ನಾನು ಲಿಂಕನ್ನು ಕೊಡ್ತೀನಿ, ತಗೊಳ್ಳಿ. ಆದರೆ ಪ್ರಾಡಕ್ಟ್ ಎಲ್ಲ ಚೆನ್ನಾಗಿದೆ, ಕಮ್ಮಿ ಕಮ್ಮಿ ರೇಟದೆ, ಚೆನ್ನಾಗಿದೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.